ಒಂದು ಹುಡುಗಿ ಪ್ರೀತಿ ಮಾಡ್ತೀವಿ ಎಲ್ಲ ಗೊತ್ತಿಲ್ಲ, ಬಟ್ ಅದ್ರ ನಮ್ಮ ಊರಿ ಮಾತ್ರ ನಾವು ಪ್ರೀತಿ.
ಇದು ಪೊಲೀಸ್ ಪ್ರಕಟಣೆಗಳನ್ನು ಪಾರ್ಕಿಂಗ್ ಸ್ಥಳದಲ್ಲಿ
ಅಣ್ಣ, ನಮ್ದು ರಾಣೆಬೆನ್ನೂರು ತಾಲೂಕು ಕರೂರ್ ಅಂತ. ನಾವು ಈ- ಈ ಜಾತ್ರೆ ಬರಕತ್ತಿ ಐದ್ ವರ್ಷ ಆಯ್ತು. ಐದ್ ವರ್ಷ ಆಮೇಲೆ ನಾವು ವರ್ಷ ಬರ್ತಿದ್ದೇವೆ, ನಮ್ ಫ್ಯಾಮಿಲಿ ಸಮೇತ ಬರ್ತೇವೆ ಇಲ್ಲಿಗೆ. ಆಮೇಲೆ ಈ ಜಾತ್ರೆ ಮಾಡ್ಬೇಕಂತ ನಮಗೆ ಬಹಳ ಖುಷಿ.
ಮೂರು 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 ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ. ಈ ಎಲ್ಲ ಅಂಶಗಳ
ಅಣ್ಣ, ಇದು ರಾಣೆಬೆನ್ನೂರ್ಕ ರಾಜ ಅಂದ್ರ ಇದು ನಮಗೆ ನಮ್ ಪಾಲಿಗೆ ದೇವ್ರಣ್ಣ ಇದು. ಯಾಕಂದ್ರ ಇದು ಇಲ್ಲಿ ಒಂದ್ ಹುಡ್ಗಿ ಪ್ರೀತಿ ಮಾಡ್ತೇವೆ ಎಲ್ಲ ಗೊತ್ತಿಲ್ಲ, ಬಟ್ ಅದ್ರ ನಮ್ ಊರಿ ಮಾತ್ರ ನಾವು ಪ್ರೀತಿ ಮಾಡ್ತೇವೆ. ಹಾ ಅಣ್ಣ, ಹಾ ಅಣ್ಣ, ಹೋರಿ ಅಭಿಮಾನಿಗಳು ಅಣ್ಣ. ನಾವು ಎಲ್ಲಿ ಹೋದ್ರೆ ನಮ್ಮ ಹೋರಿ ಫೋಟೋ ತಗೊಂಡ್ ಹೋಗಿ, ನಾವು ನಮ್ಮ ಹೋರಿ ಬರ್ಲಿಲ್ಲ ಸಹಿತ ನಾವು ಆ ಫೋಟೋ ತಗೊಂಡ್ ಹೋಗಿ ಆ ಹೋರಿ ಮೆರೆಸ್ತೇವಣ್ಣ ಇಲ್ಲಿ ಅಂತ.
ಸ್ವಾಮಿಯ ಜಾತ್ರೆಗೆ ತಪ್ಪಲ್ಲ.
ಹಾ ಅಣ್ಣ.
ನಾವು ತೆಗೆದುಕೊಂಡು ಬಂದ ವಾಹನಗಳನ್ನು ಪಾರ್ಕಿಂಗ್ ಸ್ಥಳದಲ್ಲಿ ನಿಲ್ಲಿಸಿ ಲಾಕ್ ಮಾಡಿ.
ಅಣ್ಣ, ನಮ್ದು ಹೆಸರು ಜಗದೀಶ್ ರಾಮಗೌಡ್ರ ಅಂತ.
ನನ್ನ ಹೆಸರು ಪುಟ್ಟರಾಜ್ ಅಂತ ಅಣ್ಣ. ನನ್ನ ಹೆಸರು ಕಿರಣ್ ರೀ. ನನ್ನ ಹೆಸರು ನಾಗರಾಜ್. ಐದು ವರ್ಷ ವರ್ಷ
ಅಣ್ಣ, ಐದು ಹಾ ಅಣ್ಣ.
ನಾವು ಅಪ್ಪಟ ಅಭಿಮಾನಿ, ರಾಜನ ಅಭಿಮಾನಿಗಳು.
ಹಾ ಅಣ್ಣ.
ನಾವು ಓರದ ಯಾವ ಮೂಲೆ, ಕರ್ನಾಟಕದ ಯಾವ ಮೂಲೆಗೆ ಹೋದ್ರೆ ಆ ಮೂಲೆಗೆ ಹಬ್ಬ ಮಾಡಿಬಿಡ್ತಾವಣ.
ಈಗ ಈ ಹೋರಿ ಎರಡು ವರ್ಷ ಕೂಡ ಕೂಡ ಜ-
ಐತಿ. ರಾಜನ್ ಡೈಲಾಗ್ ಹೊಡೆಯನಪ್ಪ ನೋಡಪ್ಪ ಇಲ್ಲಿ. ಅವನ ನೋಡ.
ಏ ಬಾರೋ ಗಣೇಶ, ಡೈಲಾಗ್ ಹೊಡಿ ಬಾರೋ ಒಂದೇ.
ಅಡಿ ಹೇಳ. ಅಣ್ಣ, ಇಲ್ಲಿ ವಿಡಿಯೋ ಮಾಡ.
ಅಣ್ಣ, ಇಲ್ಲಿ ವಿಡಿಯೋ ಮಾಡ.
ಸ್ಟಾರ್ಟ್ ಮಾಡ್ಲೆ. ಇವನ ಹಬ್ಬ ನೋಡೋದೇ ಒಂದ್ ಮಜಾ, ಯಾಕಂದ್ರೆ ಇವನ ಹೆಸರೇ ರಾಜ.
ಮಾತಾಡ್ಲೇ ಜಿಗೆ. ಚಿನ್ನ ಬೆಲೆ, ಚಿನ್ನ ಬೆಲೆ, ಚಿನ್ನ.
ಮತ್ತೆ ಹೇಳಣ್ಣ, ಯಾರು ಕ್ವಶನ್?
ಇದಕ್ಕ ಹೆಚ್ಚು ಕಮ್ಮಿ ಹದ್ನ ಏಳು ಬಿರುದ್ ಅದಾವ. ಏಳು ಬಿರುದ್ ಕೊಟ್ರ ಇದಕ್ಕ ಅಭಿಮಾನಿಗಳು ಕೊಟ್ರದ್ ಬಿರುದ್ದ. ಬರೋದ್ರಲ್ಲಿ ಹೇಳಕ ಸೆಕೆಂಡ್ ಗಳ ಸರ್ದಾರ, ಸಾಲ ಹಬ್ಬಗಳ ಸರ್ದಾರ, ಸಾಲ ಹೊಡೆತಗಳ ಸರ್ದಾರ, ಕ- ಕರ್ನಾಟಕದ ಹೈ ಸ್ಪೀಡ್ ಸವಾಲ್ಗಳ ಸರ್ದಾರ, ಕೇಸರಿ ಪಟಗಳ ಸರ್ದಾರ, ಹಿಂದುತ್ವದ ಕಿಡಿ, ಸೆಕೆಂಡ್ಸ್ ಗಳ ಸರ್ದಾರ, ರಾಣೆಬೆನ್ನೂರ್ಕ ರಾಜ, ಫೈರ್ ಬ್ರ್ಯಾಂಡ್ ರಾಕೆಟ್ ರಾಜ, ಓರಿ ಹಬ್ಬದ ಓರಿ ಹಬ್ಬದ ಸುಲ್ತಾನ್ ಅನ್ನೋದಕ್ಕೆ ಈ ರಾಣೆಬೆನ್ನೂರ್ಕ ರಾಜನ ಸೂತ್ರ ಯಾರ? ಕೇಸರಿ ಪಟಗಳ ಸರ್ದಾರ ರಾಣೆಬೆನ್ನೂರ್ಕ ರಾಜ.
ಹಿಡ್ಕ ಹಿಡ್ಕ, ಈ ಕಡೆ ಹೊಳ್ಳಿ ಹಿಡ್ಕ.
ಕಳ್ಳರಿದ್ದಾರೆ, ಮೊಬೈಲ್ ಕಳ್ಳರಿದ್ದಾರೆ, ಎಚ್ಚರಿಕೆ. ನಿಮ್ಮ ಬೆಲೆ ಬಾಳುವ ಒಡವೆಗಳು ಮತ್ತು ಪರ್ಸ್ಗಳ ಕಡೆ ಗಮನವಿರಲಿ. ಮಹಿಳೆಯರು ಬೆಲೆ ಬಾಳುವ ಒಡವೆಗಳನ್ನು ಧರಿಸಿಕೊಂಡು ಸ್ವಾಮಿಯ ಜಾತ್ರೆಗೆ ಬರತಕ್ಕದ್ದಲ್ಲ. ಭಕ್ತಾದಿಗಳು ತಾವು ತೆಗೆದುಕೊಂಡು ಬಂದ ವಾಹನಗಳನ್ನು ಪಾರ್ಕಿಂಗ್ ಸ್ಥಳದಲ್ಲಿ ನಿಲ್ಲಿಸುತ್ತಾ ಮನೆಯಲ್ಲಿ ಕನಿಷ್ಠ ಒಬ್ಬರನ್ನಾದರೂ ಬಿಟ್ಟು ಬರತಕ್ಕದ್ದು. ಅನುಮಾನಾಸ್ಪದ ವ್ಯಕ್ತಿಗಳು ಕಂಡುಬಂದರೆ ಕೂಡಲೇ ಪೊಲೀಸರಿಗೆ
ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಎಲ್ಲರಿಗೂ ಶೇರ್ ಮಾಡಿ.